ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಫೆಬ್ರವರಿ ತಿಂಗಳ ಪಿಂಚಣಿ ಹಣನೇ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ, ಏನು ಮಾಡಬೇಕು ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಹಾಗೆ ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಕೂಡ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಜನ ನಮಗೆ ಜನವರಿ ತಿಂಗಳಿಂದನೇ ಪಿಂಚಣಿ ಹಣ ಬಂದಿಲ್ಲ, ನಾವು ಏನು ಮಾಡಬೇಕು, ಎಲ್ಲಿ ಹೋಗಿ ಕೇಳಬೇಕು, ಎಲ್ಲಿ ಹೋಗಿ ವಿಚಾರಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಆಯಿತಾ, ಯಾವಾಗ ಬರುತ್ತೆ, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದ್ರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ. ವಿಡಿಯೋಸ್ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗಲ್ಲ. ಸೊ ಹಾಗಾಗಿ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಫೆಬ್ರವರಿ ತಿಂಗಳ ಪಿಂಚಣಿ ಹಣನೇ ಬಂದಿಲ್ಲ, ಯಾವಾಗ ಬರುತ್ತೆ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ನಾವು ಏನು ಮಾಡಬೇಕು, ಎಲ್ಲಿ ಹೋಗಿ ವಿಚಾರಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಆ ಫೆಬ್ರವರಿ ಪಿಂಚಣಿ ಹಣ ಇನ್ನು ಇವತ್ತು ಕೂಡ ಎಷ್ಟೋ ಜನಕ್ಕೆ ಬಂದಿದೆ. ಅಂದರೆ ಅದು ತುಂಬ ಸ್ಲೋ ಆಗಿ ಬರ್ತಾ ಇದೆ. ಬಿಡುಗಡೆ ಮಾಡಿದ್ದೆ 14ನೇ ತಾರೀಕು, ಹೋದ ತಿಂಗಳು ಫೆಬ್ರವರಿ 14ರಲ್ಲಿ ಬಿಡುಗಡೆ ಮಾಡಿದರು. ಸೊ ಇನ್ನೂ ಕೂಡ 100% ಫಲಾನುಭವಿಗಳಿಗೆ ಫೆಬ್ರವರಿ ತಿಂಗಳ ಹಣ ಬಂದಿಲ್ಲ. ಇವತ್ತು ಕೂಡ ಎಷ್ಟೋ ಜನಕ್ಕೆ ಬಂದಿದೆ ಫೆಬ್ರವರಿ ತಿಂಗಳದ್ದು. ನಾನು ಕಮೆಂಟ್ ನೋಡಿದೆ, ನಮಗೆ ಮಾರ್ಚ್ ತಿಂಗಳದ್ದು ಈ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಬಟ್ ಅದೇ ನಮಗೆ ಇನ್ನೂ ಫೆಬ್ರವರಿದು ಇವತ್ತು ಬಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಬರುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ಆ ಸರ್ಕಾರ ತುಂಬಾ ಲೇಟ್ ಮಾಡ್ತಾ ಇದೆ, ತುಂಬ ಡಿಲೇ ಮಾಡ್ತಾ ಇದೆ ಈ ಪಿಂಚಣಿ ಹಣದಲ್ಲಿ. ನಾನು ನಿನ್ನೆ ಒಂದು ವೀಡಿಯೋನೂ ಕೂಡ ನೋಡಿದೆ. ಅಂದರೆ ವಯಸ್ಸಾದಂಥ ಒಂದು ಅಜ್ಜಿ ಹೇಳ್ತಾ ಇತ್ತು, ಈ ಗೃಹಲಕ್ಷ್ಮಿ ಹಣನೂ ಬಂದಿಲ್ಲ ನನಗೆ 3 ತಿಂಗಳಿಂದ, ಪಿಂಚಣಿ ಹಣನೂ ಬಂದಿಲ್ಲ. ಗೃಹಲಕ್ಷ್ಮಿ ಹಾಳಾಗೋಗ್ಲಿ, ಪಿಂಚಣಿ ಹಣನಾದರೂ ಕೊಡಬೇಕಲ್ವಾ, ವೃದ್ಧಾಪ್ಯ ವೇತನ ಅದನ್ನು ಕೊಡ್ತಾ ಇಲ್ಲ. 2 ತಿಂಗಳಾಯಿತು ಬಂದು. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳು ಅಂತ ತಂದರು, ಯಾವುದೂ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂತೇಳ್ಬಿಟ್ಟು ಬೈತಾ ಇದ್ರು. ಸೊ ಗೃಹಲಕ್ಷ್ಮಿನ ಹೇಳ್ದಾಗೆ ಪ್ರತಿ ಸರಿನೂ ಕೂಡ ಹೇಳ್ತಾ ಇರ್ತೀನಿ, ಗೃಹಲಕ್ಷ್ಮಿ ಹೋಗಲಿ, ಅನ್ನಭಾಗ್ಯ ಯೋಜನೆ ಹೋಗಲಿ, ಅದೇ ಸ್ವಲ್ಪ ಡಿಲೇ ಆದರೂ ಪರವಾಗಿಲ್ಲ, ಈ ಪಿಂಚಣಿ ಹಣನ ಇಟ್ಕೊಬಾರ್ದು. ವಯಸ್ಸಾದ ಅಂಥವ್ರಿಗೆ ಈ ಹಣ ತುಂಬಾ ಇಂಪಾರ್ಟೆಂಟು, ಇದ್ರ ಮೇಲೆ ಅವರ ಜೀವನ ನಡೀತಾ ಇರುತ್ತೆ. ಯಾರೂ ನೋಡ್ಕೊಳ್ಳಿಲ್ಲ ಅಂದಾಗ ಇದಾದರೂ ಅಟ್ಲೀಸ್ಟ್ ಅವ್ರ ಜೀವನಕ್ಕಾದರೂ ಆಗುತ್ತಲ್ವ. ಸೊ ಇದನ್ನು ಸರ್ಕಾರ ಇದನ್ನು ಪೆಂಡಿಂಗ್ ಇಟ್ಕೋಬಾರ್ದು, ಇದನ್ನು ಆದಷ್ಟು ಬೇಗ ಹಾಕಬೇಕು. ಮೊದಲೆಲ್ಲ ತುಂಬ ಬೇಗ ಬರ್ತಿತ್ತಂತೆ, ಯಾರನ್ನ ಕೇಳಿದ್ರು ಅದನ್ನೇ ಹೇಳ್ತಾರೆ. ಒಂದು ವರ್ಷದಿಂದ ಹಿಂದೆ ತುಂಬ ಬೇಗ ಪಿಂಚಣಿ ಹಣ ಬರ್ತಾ ಇತ್ತು. 1ನೇ ತಾರೀಕಿಂದ ಒಂದು 5ನೇ ತಾರೀಕು ಅಷ್ಟರಲ್ಲೇ ಬಂದ್ಬಿಡ್ತಾ ಇತ್ತು. ಮತ್ತು ಇಷ್ಟೊಂದು ಲೇಟು ಕೂಡ ಆಗ್ತಾ ಇರಲಿಲ್ಲ, ಬಿಡುಗಡೆ ಆಗಿ ಒಂದು 2 ದಿನದಷ್ಟರಲ್ಲೇ ಬಂದ್ಬಿಡ್ತಿತ್ತು. ಬಟ್ ಇವಾಗ 20ನೇ ತಾರೀಕಾದರೂ ಇಲ್ಲ, 25ನೇ ತಾರೀಕಾದರೂ ಪಿಂಚಣಿ ಹಣ ಇಲ್ಲ, 2 ತಿಂಗಳಾದರೂ ಇಲ್ಲ, 3 ತಿಂಗಳಾದರೂ ಇಲ್ಲ ಅಂತೇಳ್ಬಿಟ್ಟು ಈ ರೀತಿ ಹೇಳ್ತಾ ಇದ್ದಾರೆ. ತುಂಬ ಜನ ನಮಗೆ ಫೆಬ್ರವರಿ ಬಂದಿಲ್ಲ, ಜನವರಿ ಬಂದಿಲ್ಲ, ಏನು ಮಾಡಬೇಕು ಏನು ಮಾಡಬೇಕಂತಲೇ ಕೇಳ್ತಾ ಇದ್ದಾರೆ. ನೀವು ಎಲ್ಲಿ ಪ್ರತಿ ತಿಂಗಳು ಪಿಂಚಣಿ ಹಣನ ತಗೋತಾ ಇರ್ತೀರ ಅಲ್ಲಿ ಹೋಗಿ ಒಂದ್ಸರಿ ವಿಚಾರಿಸಿ. ಅಂತಂದರೆ ಬ್ಯಾಂಕ್ ಅವ್ರಿಗೆ ಕೇಳಿದರೆ ಅವ್ರನ್ನ ಏನು ಹೇಳ್ತಾರೆ ಅಂತಂದರೆ, ಅಯ್ಯೋ ನಮಗೆ ಗೊತ್ತಿಲ್ಲ, ನಾವು ಹಾಕಿದರೆ ಕೊಡ್ತೀವಿ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಬೆಟರ್ ಅಂದರೆ ನಿಮ್ಮ ತಾಲೂಕು ಕಚೇರಿಗಳಲ್ಲಿ ಅಥವಾ ನಾಡ ಕಚೇರಿಗಳಲ್ಲಿ, ತಾಲೂಕು ಪಂಚಾಯತಿಗಳಲ್ಲಿ ಹೋಗಿ ವಿಚಾರಿಸಿದ್ರೆ ಬಹುಶಃ ಗೊತ್ತಾಗೋ ಚಾನ್ಸಸ್ ಇದೆ ಯಾಕೆ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಫೆಬ್ರವರಿ, ಜನವರಿ, ಫೆಬ್ರವರಿದೆಲ್ಲ ಬಿಡುಗಡೆ ಆಗಿದೆ, ಬಟ್ ತುಂಬ ಜನಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಏನಾದರೂ ನಿಮ್ಮದು ಆಧಾರ್ ಕಾರ್ಡ್ ಏನಾದರೂ ಅಪ್ಡೇಟ್ ಆಗಿಲ್ಲದೆ ಇರ್ಬೋದು ಒಂದು, ಅಥವಾ ನೀವೇನಾದರೂ ಡಿಸೆಂಬರಲ್ಲಿ ಜೀವಿತ ಪ್ರಮಾಣ ಪತ್ರ ಕೊಟ್ಟಿಲ್ಲದೆ ಇರ್ಬೋದು, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಏನಾದರೂ ಆಧಾರ್ ಸೀಡಿಂಗ್ ಆಗಿಲ್ಲದೆ ಇರ್ಬೋದು. ಸೊ ಈ ರೀತಿ ಎಲ್ಲ ಇದ್ದಾಗೂ ಕೂಡ ಬಂದಿರೋ ಚಾನ್ಸಸ್ ಇರಲ್ಲ. ಹಾಗಾಗಿ ಸೊ ಇದನ್ನೆಲ್ಲ ಸ್ವಲ್ಪ ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ. ವಯಸ್ಸಾದಂಥವ್ರು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಇರ್ತಾರಲ್ವ, ಅವ್ರನ್ನಾದರೂ ಕೇಳ್ಕೊಳ್ಳಿ, ನಮ್ಗೆ ಈ ರೀತಿ ಹಣ ಬರ್ತಾ ಇಲ್ಲ, ಬ್ಯಾಂಕ್ ಅಕೌಂಟಿಗೆ ಏನಾದರೂ ಆಧಾರ್ ಲಿಂಕ್ ಆಗಿಲ್ವಾ, ಅಥವಾ ಇನ್ನು ಡಿಸೆಂಬರಲ್ಲಿ ಜೀವಿತ ಪ್ರಮಾಣ ಕೊಟ್ಟಿಲ್ಲ, ಅದಕ್ಕೆ ಈ ರೀತಿ ಏನಾದರೂ ಆಗ್ತಾ ಇದೆಯಾ ಅಂತ ಎಲ್ಲಾದರೂ ಕೇಳಿ, ಅವರು ಕೂಡ ಸೊಲ್ಯೂಷನ್ನ ಕೊಡ್ತಾರೆ. ಅಥವಾ ನೀವೇನಾದರೂ ಕೊಟ್ಟಿಲ್ಲ ಅಂದರೆ ಅದನ್ನು ಎಲ್ಲಿ ಹೋಗಿ ತೊಗೊಂಡು ಕೊಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಸೊ ಹಾಗಾಗಿ ಇಷ್ಟೇ ರೀಸನ್ ಇರುತ್ತೆ. ನಿಮ್ದು ಆಧಾರ್ ಏನಾದರೂ ಅಪ್ಡೇಟ್ ಆಗಿಲ್ಲ ಅಂದರೆ ಬಹುಶಃ ಬಂದಿರೋ ಚಾನ್ಸಸ್ ಇರಲ್ಲ. ನೆಕ್ಸ್ಟು ಜೀವಿತ ಪ್ರಮಾಣ ಪತ್ರ ನೀವೇನಾದರೂ ಕೊಟ್ಟಿಲ್ಲ ಅಂದರೆ ಬಂದಿರಲ್ಲ. ನಿಮ್ಮದು ಜನವರಿದು ಬಂದಿದೆ, ಫೆಬ್ರವರಿದು ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಬರುತ್ತೆ. ಇವತ್ತು ಕೂಡ ಎಷ್ಟೋ ಜನಕ್ಕೆ ಫೆಬ್ರವರಿದು ಬಂದಿದೆ ಅಂತ ಹೇಳಿದ್ನಲ್ವ, ಸೊ ಹಾಗಾಗಿ ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಮಾರ್ಚ್ ತಿಂಗಳ ಪಿಂಚಣಿ ಹಣದ ಬಗ್ಗೆ ನೋಡೋದಾದರೆ ಅದು ಕೂಡ 15ನೇ ತಾರೀಕಿಂದ 20ನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿದ್ರು. ಇನ್ನು ಮುಂದೆ ಪ್ರತಿ ತಿಂಗಳು 15ರಿಂದ 20ನೇ ತಾರೀಕು ಒಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. 20ನೇ ತಾರೀಕಷ್ಟರಲ್ಲಿ ಇವತ್ತು, ನಾಳೆ, ನಾಡಿದ್ದಷ್ಟರಲ್ಲಿ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡೋಣ. ಇನ್ನೊಂದು 2 ದಿನ ಇದೆ, ಅಷ್ಟರಲ್ಲಿ ಏನಾದರೂ ಬರುತ್ತಾ ಅಥವಾ ಮತ್ತೆ ಏನಾದರೂ ಮುಂದೂಡ್ತಾರಾ ಕೊಡೋ ಡೇಟನ್ನ ಅಂತ ಹೇಳ್ಬಿಟ್ಟು ನೋಡೋಣ, ವೆಯ್ಟ್ ಮಾಡೋಣ. ಇನ್ನು ಪಿಂಚಣಿ ಹಣಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೆ. ನೀವು ಯಾವ ರೀತಿಯಾಗಿ ಪಿಂಚಣಿ ಪಡಿಬೇಕು ಅಂದರೆ ವೃದ್ಧಾಪ್ಯ ವೇತನಕ್ಕಾದರೆ ಆಧಾರ್ ಕಾರ್ಡು ಮತ್ತು ನಿಮ್ಮ ಫೋಟೋ, ನಿಮ್ಮ ರೇಷನ್ ಕಾರ್ಡು ಮತ್ತು ಆದಾಯ ಪ್ರಮಾಣ ಪತ್ರ ಇಷ್ಟಿದ್ರೆ ಸಾಕಾಗುತ್ತೆ. ನೀವು ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕು ಅಂದರೆ ನಾಡ ಕಚೇರಿಗಳಿಗೆ ಹೋಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನಾಡ ಕಚೇರಿ ಅಥವಾ ತಾಲೂಕು ಪಂಚಾಯಿತಿಗಳಿರುತ್ತಲ್ಲ, ಅಲ್ಲಿ ಹೋಗಿ ಕೂಡ ನೀವು ಕೇಳಿದರೆ ಅವರು ಕೂಡ ಇನ್ಫಾರ್ಮೇಷನ್ನ ಕೊಡ್ತಾರೆ. ಅಲ್ಲಿ ಹೋಗಿ ಕೆಲವೊಂದಿಷ್ಟು ಅಪ್ಲಿಕೇಶನ್ಗಳನ್ನ ಕೊಡ್ತಾರೆ, ಅದನ್ನೆಲ್ಲ ಫಿಲ್ ಮಾಡಿ ಅವ್ರು ಏನೇನು ದಾಖಲೆಗಳು ಕೇಳ್ತಾರೆ ಅಂದರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಆದಾಯ ಪ್ರಮಾಣ ಪತ್ರ ಅಥವಾ ಫೋಟೋ ಮತ್ತು ಮೊಬೈಲ್ ನಂಬರು. ಮೇಯ್ನ್ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ನಿಮ್ಮ ಆಧಾರ್ ಕಾರ್ಡು ಅಪ್ಡೇಟ್ ಆಗಿರಬೇಕು. ಹಾಗೆ ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಮೊಬೈಲ್ ನಂಬರು ಕಡ್ಡಾಯವಾಗಿ ಮೆನ್ಷನ್ ಆಗಿರಬೇಕು. ಯಾಕಂದರೆ ಈ ಅಪ್ಲಿಕೇಶನ್ ಎಲ್ಲ ಹಾಕಿದಾಗ ನಿಮಗೆ SMS ಬರುತ್ತಲ್ವಾ, ಕನ್ಫರ್ಮೇಷನಿಗಾಗಲಿ ಅಥವಾ ಪ್ರತಿ ತಿಂಗಳು ನಿಮಗೆ ಪೆನ್ಷನ್ ಬಂದಿದೆ ಅನ್ನೋದಕ್ಕಾದರೂ ಕೂಡ SMS ಬರುತ್ತೆ. ಸೊ ಹಂಗಾಗಿ ನೀವು ಯಾವ ಮೊಬೈಲ್ ನಂಬರ್ನ ಇಟ್ಕೊಂಡಿರ್ತೀರ, ಯಾವುದು ಚಾಲ್ತಿಯಲ್ಲಿರುತ್ತೆ ಆ ಒಂದು ಮೊಬೈಲ್ ನಂಬರ್ನೇ ನೀವು ಕೊಡಬೇಕಾಗುತ್ತೆ, ಆಧಾರ್ ಕಾರ್ಡ್ಗಾಗಲಿ, ರೇಷನ್ ಕಾರ್ಡ್ಗಾಗಲಿ ಅಥವಾ ನೀವು ಯೂಸ್ ಮಾಡೋದಾಗಲಿ, ಓಕೆನಾ. ಈ ಇಷ್ಟು ಫಾಲೋ ಮಾಡಿದರೆ ನಿಮಗೆ ಪೆನ್ಷನಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ. ನಿಮಗೆ ಪ್ರತಿ ತಿಂಗಳು ಬಂದಿದ್ದೆಲ್ಲ SMS ಬಂದುಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದಿಷ್ಟು ಕೊಟ್ಟರೆ ಸಾಕು. ಇನ್ನು ವಿಧವಾ ವೇತನಕ್ಕೆ ಏನಾದರೂ ಅರ್ಜಿನ ಸಲ್ಲಿಸ್ತೀರಾ ಅಂತಂದರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಹಾಗೆ ವಿಧವಾ ಪ್ರಮಾಣ ಪತ್ರ ಅಥವಾ ಗಂಡ ಏನಾದರೂ ಡೆತ್ ಆಗಿರ್ತಾರಲ್ಲ ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಇಷ್ಟನ್ನು ಕೊಟ್ಟರೆ ಸಾಕಾಗುತ್ತೆ. ಅವರು ಕೂಡ ಕಡ್ಡಾಯವಾಗಿ ರೇಷನ್ ಕಾರ್ಡ್ನ, ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಆಧಾರಿಗೆ ಮತ್ತು ರೇಷನ್ ಕಾರ್ಡಿಗೆಲ್ಲ ನಿಮ್ಮ ಮೊಬೈಲ್ ನಂಬರ್ನೇ ಕೊಟ್ಟಿರಿ, ಯಾಕಂದರೆ SMSಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಇಷ್ಟೇ ದಾಖಲೆಗಳು, ತುಂಬ ಸಿಂಪಲ್, ತುಂಬ ಏನು ಜಾಸ್ತಿ ಇರೋದಿಲ್ಲ ದಾಖಲೆಗಳು. Aadhaar card, ration card, income certificate, ಇಷ್ಟೇ ದಾಖಲೆಗಳಿತ್ತು ಅಂದರೆ ಆಯಿತು. ನಾಡ ಕಚೇರಿಗೆ ಅಥವಾ ತಾಲೂಕು ಕಚೇರಿಗಳಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಅಲ್ಲಿ ಕೆಲವೊಂದಿಷ್ಟು ಅಪ್ಲಿಕೇಶನ್ಗಳನ್ನ ಕೊಡ್ತಾರೆ, ಅದನ್ನೆಲ್ಲ ಫಿಲ್ ಮಾಡಿ ಅದ್ರ ಜೊತೆಗೆ ಈ ದಾಖಲೆಗಳನ್ನ ಅಟ್ಯಾಚ್ ಮಾಡಿ ಕೊಟ್ಟರೆ ನಿಮಗೆ ಪ್ರತಿ ತಿಂಗಳು ಪೆನ್ಷನ್ ಬರೋ ರೀತಿ ಅವರು ಅಪ್ಲಿಕೇಶನ್ನ ಹಾಕ್ಕೊಡ್ತಾರೆ. ಇಷ್ಟನ್ನೇ ಫಾಲೋ ಮಾಡಿದರೆ ಸಾಕು. ಎಲ್ಲ ತುಂಬ ಜನ ಮಾರ್ಚ್ ತಿಂಗಳದ್ದು ಯಾವಾಗ ಬರುತ್ತೆ, ಪೆನ್ಷನ್ ಯಾವಾಗ ಬರುತ್ತೆ, 15ನೇ ತಾರೀಕಿಂದ 20ನೇ ತಾರೀಕು ಅಂತ ತಿಳಿಸಿದೆ ಅಂತ ಕೇಳ್ತಾ ಇದ್ರೆ, ಬಟ್ 20ನೇ ತಾರೀಕುವರೆಗೂ ವೆಯ್ಟ್ ಮಾಡೋಣ. ಮತ್ತು 20ನೇ ತಾರೀಕು ಅಷ್ಟರಲ್ಲಿ ಆಗ್ಬೋದು, ಆಗೋ ಚಾನ್ಸಸ್ ಇದೆ, ಬಟ್ ಹೇಳೋಕ್ಕಾಗಲ್ಲ. ನೋಡೋಣ. ಮತ್ತೆ ಏನಾದ್ರು ಇದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಮಾಹಿತಿ ಆಯಿತು. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನವೂ ಕೂಡ ಒಂದೊಂದು ಟಾಪಿಕ್ ಬಗ್ಗೆ ನಾನು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.